ಎಲ್ರಿಗೂ ನಮಸ್ತೆ. ನಾವು ಬಂಗಾರಪೇಟೆಯಲ್ಲಿ ರೂಪಾ ಮೇಡಮ್ ಅಂತಿದ್ದೀರಿ, ಅವ್ರು ನೋಡೋಕೆ ಬಂದಿದ್ದೀವಿ. ಅವ್ರು ಈ ಪ್ರಾಡಕ್ಟ್ ಬಗ್ಗೆ ಏನು ಅನ್ನಿಸ್ತಾರೆ, ಅವ್ರ ಅನಿಸಿಕೆ ಏನಿದೆ ಅಂತ ಕೇಳ್ಕೊಳ್ಳೋಣ ಫ್ರೆಂಡ್ಸ್. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ರೂಪಾ ಅಂತ. ನಮ್ದು ಬಂಗಾರಪೇಟೆ. ನನಗೆ ಹೆಲ್ತ್ ಪ್ರಾಬ್ಲಮ್ ಇತ್ತು. ನನ್ನ ಹೊಟ್ಟೇಲಿ ಗರ್ಭಾಶಯದಲ್ಲಿ ಗಡ್ಡೆ ಇತ್ತು. ಥೈರಾಯ್ಡ್ ಇತ್ತು. ತಿರ್ಗಾ BP, sugar ಅದೆಲ್ಲ ಜಾಸ್ತಿನೇ ಇತ್ತು ನನಗೆ. ಎಲ್ಲ ಉಳಿಯೋದಿಲ್ಲ ಅಂತ ಹೇಳಿದ್ರು.
ಡಾಕ್ಟ್ರು?
ಆಪ್ರೇಷನ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಇವಾಗ ಅದೆಲ್ಲ ಏನೂ ಇಲ್ಲ. ಇದು ಪ್ರಾಡಕ್ಟ್ ತೊಗೊಳೋದು ನನಗೆ.
ಪ್ರಾಡಕ್ಟ್ ಇದು ನಿಮಗೆ
ನಮ್ಮ ತಂಗಿ ಇಸ್ಕೊಟ್ಲು. ನಮ್ಮ ಅಕ್ಕ ಹೇಳಿದ್ರು, ಅವರು ನನ್ನ ತಂಗಿಗೆ, ಅವಳು ನನ್ಗೆ ತೆಗೆದುಕೊಟ್ಲು. ತೆಗೆದುಕೊಟ್ಟು ಇವಾಗ ನನ್ಗೆ ಪರವಾಗಿದ್ದಿಲ್ಲ, ಎಲ್ಲಾನು ಎಲ್ಲ ನಾರ್ಮಲ್ ಇದೆ.
ಮಾಡಿಸಿದ್ದೀರಾ?
ಹಾಂ, ಮಾಡಿಸಿದ್ದೀರಿ.
ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲಿ ಗರ್ಭದಲ್ಲಿ ಗಡ್ಡೆ ಇದೆಯಾ?
ಇಲ್ಲ.
ಇಲ್ಲ.
ಇದೂ ಇಲ್ಲ, ಥೈರಾಯ್ಡು ಇಲ್ಲ.
ಥೈರಾಯ್ಡ್ ಟ್ಯಾಬ್ಲೆಟ್ ಸ್ಟಾಪ್
ತಗೊಂಡು ನಿಲ್ಸ್ಬಿಟ್ಟಿದ್ದೀನಿ. ಏನು ತಗೊತಾ ಇಲ್ಲ ನಾನು. ಇವಾಗ ಇದನ್ನ ತಗೊಂಡಾಗಿಂದ ನಮ್ಗೆ ಪರವಾಗಿಲ್ಲ. ನಾನು ಇದನ್ನ ಎಲ್ಲರೂ ತೊಗೊಬೋದು. ಸರಿ, ಧನ್ಯವಾದಗಳು.